Will you come to know if the baby's head down or not?
Yeah, baby's head down.
Okay.
I just showed you the head.
Oh, okay.
Below, yeah. That's why we check, see baby's head is, that's head.
It's going to be in kilograms. Okay.
Mask ಹಾಕೊಂಡೆ, mask compulsory ಐತಿ ಒಳಗೆ ಹೋಗ್ಬೇಕಂದ್ರ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದಿರಿ, ಸೇಫ್ ಆಗದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಆ್ಯಕ್ಚುಲಿ ನಮ್ದು Last Ultrasound ಐತಿ. 36 ವೀಕ್ಸ್ದಾಗ ಅದೇನಿ ನಾನು. ಅಂದ್ರೆ ಅಫಿಷಿಯಲಿ 9th month start ಆತ ನಿನ್ನೆ. ಸೊ ಅದಕ್ಕೆ ಇವತ್ತು Last Ultrasound ಐತಿ, ಹೋಗಬೇಕು. 1 ಓ ಕ್ಲಾಕಿಗೆ ಅಪಾಯಿಂಟ್ಮೆಂಟ್ ಐತಿ, 12:40 ಆಗೈತಿ ಈಗ. ಆ್ಯಂಡ್ then ಬೇಬಿದೆಲ್ಲ ವೇಟ್ ಚೆಕ್ ಮಾಡ್ತಾರ, ಲೆಂತ್ ಚೆಕ್ ಮಾಡ್ತಾರ, ಬೇಬಿನ ತೋರಿಸ್ತಾರ ಇವತ್ತು ನಮಗ. ಸೊ ಭಾಳ ಆಲ್ಮೋಸ್ಟ್ 2 ತಿಂಗಳ ಆತ್ಲ ನಾವು ಬೇಬಿನ ನೋಡಿ.
2 ತಿಂಗಳು.
2 ಮಂತ್ಸ್ ಅಗೋ Ultrasound ಮಾಡಿದ್ರ, ಅದಾದ್ಮೇಲೆ ಇದ Last Ultrasound. Dilation check ಮಾಡ್ತಾರಂತ ಇವತ್ತ. ಸೊ ಸ್ವಲ್ಪ ಲೆಂದಿ ಇರ್ತೈತಿ ಇವತ್ತು ಅಪಾಯಿಂಟ್ಮೆಂಟ್. ಬ್ಯಾರೆವೆಲ್ಲ ಅಪಾಯಿಂಟ್ಮೆಂಟ್ ಒಂದು 15-20 ಮಿನಿಟ್ಸ್ದಾಗ ಮುಗಿದ್ ಬಿಡ್ತಿತ್ತ. ಆ್ಯಂಡ್ ಇವತ್ತಿಂತ್ರ ಅಂದ್ರೆ 9th month start ಆತ್ಲ, ಎವ್ರಿ ವೀಕ್ ಅಪಾಯಿಂಟ್ಮೆಂಟ್ ಇರ್ತೈತಿ ನಮಗೆ. ಎವ್ರಿ ವೀಕ್ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ಬೇಕಾ. ಆ್ಯಂಡ್ ಸೊ ನಾನು ಯಾವುದೂ ವ್ಲಾಗ್ದಾಗ ನಮ್ಮ ಹಾಸ್ಪಿಟಲ್ ತೋರಿಸಿಲ್ಲ. ಸೊ ಅದಕ್ಕೆ ಇವತ್ತು ಅನ್ಕೊಂಡೆ ಇವತ್ತು ವ್ಲಾಗ್ ಮಾಡೋಣ, ತೋರ್ಸೋಣ. ನನ್ನ ಕಡೆನೂ ಒಂದು ಸ್ವಲ್ಪ ಎನರ್ಜಿ ಇತ್ತು ಇವತ್ತು, ಅದಕ್ಕೆ ವ್ಲಾಗ್ ಮಾಡೋಣ ಅನ್ಕೊಂಡೆ. ನಾವು ತೋರಿಸ್ತಿರೋದು ಹಾಸ್ಪಿಟಲ್ ಎವರ್ಗ್ರೀನ್ ಹಾಸ್ಪಿಟಲ್ ಅಂತ. ಎವರ್ಗ್ರೀನ್ ಓವರ್ಲೇಕ್ ಭಾಳ ಫೇಮಸ್ ಅದಾವಿಲ್ಲೇ. ಸೊ ನಾವು ತೋರಿಸ್ತಿರೋದು ಕರ್ಕ್ಲ್ಯಾಂಡ್ದಾಗ ಐತಿ ಎವರ್ಗ್ರೀನ್ ಹಾಸ್ಪಿಟಲ್. ಸೊ ಬರ್ರಿ ಹೋಗೋಣ ಅಂತ. I am excited baby ನೋಡಾಕ. ಆ್ಯಂಡ್ ಅಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ಹೊಂಟೇವಿ, ಅದನ್ನು ವ್ಲಾಗ್ ಮಾಡ್ತೇನೆ. ಚಲೋ, let's go. Prashant, say hi.
Hello.
So on the way ಹಾಸ್ಪಿಟಲ್ಗೆ ಹೋಗುದು, ಆನ್ the ವೇದಾಗ ಮ್ಯಾಂಗೋಸ್ ಕಲೆಕ್ಟ್ ಮಾಡೋದೈತಿ. ಆ್ಯಂಡ್ ಮ್ಯಾಂಗೋ ಸೀಸನ್ ಐತಿ ಇಲ್ಲೇ. ಇವತ್ತಿನ ಡೇಟ್ ಬಂದ ಏಪ್ರಿಲ್ 30 ಅಲ್ಲ, April 30. But I don't know ನೀವು ಈ ವ್ಲಾಗ್ ಯಾವಾಗ ನೋಡ್ತೀರಿ ಅಂತ. ಬಟ್ ಮ್ಯಾಂಗೋ ಸೀಸನ್ ಐತಿ ಇಲ್ಲೇ, ಅದಕ್ಕೆ ಮ್ಯಾಂಗೋ ತಗೊಂಡು ಹಾಸ್ಪಿಟಲಿಗೆ ಹೋಗ್ತೇವಿ. ಆಪೂಸ್ ಮಾವಿನ ಹಣ್ಣು ನಂಗೆ ಭಾಳ ಸೇರ್ತಾವ ಆಪೂಸ್. ಈಗ ಎಷ್ಟು ತಿನ್ಬೇಕ ತಿಂತೇನಿ, ಡೆಲಿವರಿ ಆದ್ಮೇಲೆ ತಿನ್ನಕ್ಕೆ ಬರಂಗಿಲ್ಲ. ಸೊ ಅದಕ್ಕೆ ಲಾಸ್ಟ್ ಟೈಮ್ ಲಾಸ್ಟ್ ವೀಕು ತೊಗೊಂಡಿದ್ವಿ, ಈ ವೀಕು ತೊಗೊಳತ್ತೇವಿ. ತೊಗೊಂಡು ಕಲೆಕ್ಟ್ ಮಾಡಿ ಹಾಸ್ಪಿಟಲ್ಗೆ ಹೋಗೋಣ. ಸೊ ಇದ ಸ್ಟೋರ್ದಾಗ ತೊಗೋಬೇಕು, ಶಾಪರೀಸ್ ಆನ್ಲೈನ್ ಆರ್ಡರ್ ಮಾಡಿರ್ತೇವಿ. ಇನ್ನೊಂದು ಬೆಸ್ಟ್ ಥಿಂಗ್ ಏನಂದ್ರೆ ಇಲ್ಲೇ ಮ್ಯಾಂಗೋಸನ್ ನಾವು ನೋಡಿ ತೊಗೋಬೋದು, ಯಾವಾರ ಕೆಟ್ಟಿದ್ವು ಅಂದ್ರೆ ಎಕ್ಸ್ಚೇಂಜ್ ಮಾಡ್ಬೋದು. ಸೊ ಫುಲ್ ಗೋಡೌನ್ ಗತೆ ಐತಿ.
109769.
60 60? Yeah. Yeah, okay. So I have the 2,000 decant, so you can
ನಿಲ್ಲಿಸ್ಲೇ ನಿಂಗೆ ಇಲ್ಲ.
ಹ್ಞೂ, ಇಲ್ಲ ನೋಡಿ. ಜಾಕೆಟ್ ಏನ್ ಬ್ಯಾಡ್ಲ, ತಗೊಂಡ್ ಹೋಗ್ಲಿ. ಬಿಸಿಲ ಐತಿ, ಜಲ್ದಿ ಬಾ.
ಇಲ್ಲೇ ಬಿಟ್ಟು ಹೋಗು. ಚಲೋ.
ಬಾಯ್. ಸೊ ನಂಗೆ ಪ್ರಶಾಂತ್ ಇಲ್ಲೇ ಬಿಟ್ರು, ಅವ್ರು ಪಾರ್ಕ್ ಮಾಡಿ ಬರ್ತಾರ. And this is family maternity center. ಡೆಲಿವರಿಗೆಲ್ಲ ಇಲ್ಲಿ ಬರ್ಬೇಕು. ಅದ್ರ ಬಾಜುನ ನಮ್ಮ ಸೆಂಟ್ರಲ್ ಎಂಟ್ರೆನ್ಸ್ ಅಂತ ಐತಿ. So Evergreen Health Medical Center. So ಇದ್ರ ಒಳಗೆ ಹೋಗ್ಬೇಕು ನಾನು. ಎವರ್ಗ್ರೀನ್ ಹಾಸ್ಪಿಟಲ್ ಭಾಳ ದೊಡ್ಡದೈತಿ. ಆ್ಯಂಡ್ ಇದು ನಮ್ಮ ಬಿಲ್ಡಿಂಗ್ ಕೋರಲ್ ಅಂತ. ಸೊ ಅಲ್ಲೆಲ್ಲ ಕುತ್ಕೊಂಡು we can have snacks and everything. ಇಲ್ಲಿಂತ್ರ ರೈಟ್ ಹೋಗ್ಬೇಕು ನಾನು. ರೈಟ್ ಹೋದೆ ಅಂದ್ರೆ ನಮ್ದು ಕ್ಲಿನಿಕ್ ಬರ್ತೈತಿ. ನಮ್ದು ಡಾಕ್ಟರ್ ಏನಿರ್ತಾರಲ್ಲ, ಅವ್ರದ್ದು ಕ್ಲಿನಿಕ್ ಬರ್ತೈತಿ. ಸೊ ಮಾಸ್ಕ್ ಹಾಕೊಂಡೆ, ಮಾಸ್ಕ್ ಕಂಪಲ್ಸರಿ ಐತಿ ಒಳಗೆ ಹೋಗ್ಬೇಕಂದ್ರ.
It's going to be in kilograms. Okay.
69.7.
Right. 36 weeks in 2 days.
Yeah.
So this is actually baby's back. And baby's heart right there, and baby's moving. See, I'm not moving, it's baby moving.
Okay.
So, and baby moved.
Will you come to know if the baby's head down or not?
Yeah, baby's head down.
Okay.
I just showed you the head.
Oh, okay.
Below, yeah. That's why we check. See, baby's head is, that's head right down there.
Oh,
and it's down.
So it's in a proper position.
Mm-hmm, exactly. So that's the fluid pocket right there.
So ನಮ್ಮ ಅಪಾಯಿಂಟ್ಮೆಂಟ್ ಮುಗೀತ ಈಗ ಜಸ್ಟ್. ಆಮೇಲೆ ನನ್ಗ ಕ್ರೇವಿಂಗ್ಸ್ ಆಗತೈತಿ ಐಸ್ ಕ್ರೀಮ್ ತಿನ್ಬೇಕಂತ ಹೇಳಿ. ಈಗೀಗ ಸ್ವಲ್ಪ ಸ್ವೀಟ್ ತಿನ್ಬೇಕನ್ಸಾತೈತಿ. ನಾವ್ ಒಬ್ಬಕ್ಕೆ ತಿನ್ಬೇಕು ಆಕ್ಚುಲಿ, because ಪ್ರಶಾಂತಿಗ ಕೆಮ್ಮೈತಿ, ಕೆಮ್ಮೈತಿ ಅವ್ರೀಗ.
ಏನು ಇಲ್ಲ, ಆರಾಮದೇನ.
ಅದಕ್ಕ ನಾವ್ ಒಬ್ಬಕ್ಕೆ ತಿನ್ಬೇಕ. ಚಲೋ ಆತ್ ಅಪಾಯಿಂಟ್ಮೆಂಟ್ ಎಲ್ಲ. ಆ್ಯಂಡ್ ಬೇಬಿ ತೋರ್ಸಿದ್ರು ನಮಗ, ಬೇಬಿ ಲೆಂತ್ ಎಲ್ಲ ಚೆಕ್ ಮಾಡಿದ್ರು, ವೇಟ್ ಚೆಕ್ ಮಾಡಿದ್ರು, ಎಲ್ಲ ಕರೆಕ್ಟ್ ಐತಿ ಅಂದ್ರ doctor. And then dilation check ಮಾಡಿದ್ರೆ ಇನ್ನೂ ಡೈಲೇಟ್ ಆಗಿಲ್ಲ ಅಂತ, which is good actually, because ಈಗ 36th week ಅಲ್ಲ ನಾನು, ಆರಾಮ್ಸೆ ಆಗ್ಲಿ. ಇನ್ 4 ವೀಕ್ಸ್ ಐತಿ ಡೆಲಿವರಿಗ. 4 ವೀಕ್ಸ್ ಆದ್ಮೇಲೆ ನಮ್ಮ ಬೇಬಿ ನೋಡ್ತೇವಿ ರಿಯಲ್ ಆಗಿ. ಹೆಂಗ ಅನ್ನಿಸ್ತು ನಿಂಗೆ ಇವತ್ತಿನ ಅಪಾಯಿಂಟ್ಮೆಂಟ್?
ಚಲೋ ಆಯ್ತಲ್ಲ, ಚಲೋ ಆಯ್ತು ಅಪಾಯಿಂಟ್ಮೆಂಟ್ ಎಲ್ಲ. ಸ್ಕ್ಯಾನ್ ಎಲ್ಲ ಮಾಡಿದ್ರ, ಎಲ್ಲ ಹೆಲ್ದಿ ಅದ ಬೇಬಿ ಅಂತ ಹೇಳಿದ್ರ.
ಹ್ಮ್.
ಯಾ, ಗುಡ್.
ಸೊ ಈಗ ನಾವು ನೆಕ್ಸ್ಟ್ ಪ್ಲಾನ್ ಏನಂದ್ರ ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡ್ಕೊಂಡು ಇಟ್ಕೋಬೇಕ, because 37 weeks ಆದ್ಮೇಲೆ ಹೇಳಕ್ ಬರಂಗಿಲ್ಲ, ಯಾವಾಗಾರ ಆಗ್ಬೋದು ಡೆಲಿವರಿ ಅಂತಾರ. ಹಾಸ್ಪಿಟಲ್ ಬ್ಯಾಗ್ ತಯಾರಿ ಮಾಡ್ಕೋಬೇಕ, ಕಾರ್ ಸೀಟ್ ಹಾಕಿ ಇಡ್ಬೇಕ ಕಾರ್ದಾಗ ಆಲ್ರೆಡಿ. ಸೊ ಇವ ಮೇಜರ್ ಎರಡು ಕೆಲಸ ಅದಾವ ನಮಗ. ಆಮೇಲೆ ನಾನು ಎಕ್ಸಸೈಸ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು ಇವತ್ತಂತ್ರ. ಎಕ್ಸಸೈಸಸ್ ಹೇಳಾಳ ಡಾಕ್ಟರ್ ಒಂದ್ ಸ್ವಲ್ಪ, ಅವನ್ ಮಾಡ್ಬೇಕ. ಸೊ ಇನ್ನು ಒಂದ್ ತಿಂಗಳು, ಒಂದ್ ತಿಂಗಳು ಇಲ್ಲ, 30th ಇವತ್ತ. ಸೊ ಮೇ 26ಗೆ ನಮ್ದು ಡ್ಯೂ ಡೇಟ್ ಕೊಟ್ಟಾರ. ಸೊ ಯಾ, ಒಂದ್ ತಿಂಗಳಿಗಿಂತ ಕಡಿಮೆನ. ಈಗ ಹೋಗಿ ಫಸ್ಟ್ ಐಸ್ ಕ್ರೀಮ್ ತಿನ್ನೋನು. ಸೊ ಈ ಐಸ್ ಕ್ರೀಮ್ ಶಾಪಿಗೆ ಹೊಂಟೇವಿ ನಾವು, ಸಾಲ್ಟ್ ಆ್ಯಂಡ್ ಸ್ಟ್ರಾ ಅಂತ. ಭಾಳ ಮಸ್ತ್ ಇರ್ತಾವ ಇಲ್ಲಿ ice creams. And last week ನಾವು ತಿಂದಿದ್ವಿ, ಕಾಫಿ ಆ್ಯಂಡ್ ನಟ್ಸ್ ಅಂತ ಐತಿ ಫ್ಲೇವರ್, ಅದನ್ನ ತಗೋಬೇಕು ಈಗೂ. And hand made ice cream ಸಿಗ್ತಾವಿಲ್ಲಿ. ಇಲ್ಲಿದ್ ವೈಬ್ ಭಾಳ ಸೇರ್ತೈತ್ ನಂಗ, ಅದಕ್ಕ ಭಾಳ ಇಷ್ಟ. ಇಲ್ಲಿ ನೋಡ್ರಿ, ಫೈರ್ ಪಿಟ್ ಐತಿ, we can just sit next to that. ಆಮೇಲೆ ಇಲ್ಲೆಲ್ಲ ಸಣ್ಣ ಹುಡುಗರು ಆಟ ಆಡ್ತಿರ್ತಾರ, ಸ್ಮಾಲ್ ಪಾರ್ಕ್ ಐತಿ. ರಾತ್ರಿ ಬಂದ್ರೆ ಇನ್ನೂ ಭಾಳ ಚಂದ ಕಾಣ್ತೈತಿ. ಐಸ್ ಕ್ರೀಮ್ ಎಂಜಾಯ್ ಮಾಡೋಣ ಈಗ.
Hello, ನಿನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡತ್ತೇನೆ. ನಿನ್ನೆ ಹಾಸ್ಪಿಟಲ್ ಅಂತ ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ. ಆ್ಯಂಡ್ ಅಲ್ಲಿ ವ್ಲಾಗ್ ಮಾಡಕ್ ಆಗ್ಲಿಲ್ಲ, because ನಂಗೂ ಸುಸ್ತಾಗಿತ್ತ, ಅಕ್ಕಿಗೂ ಜೆಟ್ ಲ್ಯಾಗ್ ಆಗಿತ್ತ. ಯಾಕಂದ್ರೆ ಅಕ್ಕಿ ಇಂಡಿಯಾ ಅಂತ ಅವಾಗಿನ ಬಂದಿದ್ಲ, 3 ಡೇಸ್ ಆಗಿತ್ತ. ಆ್ಯಕ್ಚುಲಿ ಅಕ್ಕಿ ನಂಗೆ ಕೇಳಿದ್ಲ, ಅಕ್ಕಿ ಇಂಡಿಯಾದಾಗಿದ್ದಾಗ ನಿಂಗೆ ಏನಾರ ಕ್ರೇವಿಂಗ್ಸ್ ಆಗತ್ತೇನ, ಏನಾರ ಬೇಕೇನೋ ಇಂಡಿಯಾ ಅಂತ ಅಂತ. ಆ್ಯಂಡ್ I was like, ಹಾಂ, ನಂಗೆ ಬನಾನಾ ಚಿಪ್ಸ್ ಭಾಳ ಸೇರ್ತೈತಿ, ಬನಾನಾ ಚಿಪ್ಸ್ ತೊಗೊಂಡ್ ಬಾ ಅಂತಂದಿದ್ದೆ. ಸೊ ಅದಕ್ಕೆ ಆಕೆ ಹೇಳಿದ್ಲ, ಮನಿಗೆ ಬಾ, ಬನಾನಾ ಚಿಪ್ಸ್ ಕೊಡ್ತೇನೆ ಅಂತ ಹೇಳಿ. ಆ್ಯಂಡ್ ನಾನು ಅಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾತ, ಒಂದು ಸ್ಮಾಲ್ ಹಿಂಗೆ ರಿಚುವಲ್ ಮಾಡಿದ್ಲು ನನಗೆ. And she had brought a saree for me, ತೋರಿಸ್ತೇನೆ. ಸೊ ಆಕಿನ ಗಂಡನ ಮನೆ ಚೆನ್ನೈ. ಸೊ ಚೆನ್ನೈಗೆ ಹೋಗಿದ್ಲಕಿ ಇಂಡಿಯಾದಾಗಿದ್ದಾಗ, and she brought a saree from Chennai ನನ್ನ ಸಂಬಂಧ. ಆ್ಯಂಡ್ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಸಾರಿ ಕೊಟ್ಲು ನನಗೆ. So sweet of her. And green color saree ಕೊಟ್ಟಾಳ. ಹಿಂಗೈತಿ, ನಂಗೆ ಭಾಳ ಇಷ್ಟ ಆತ. ಬ್ಲೌಸ್ ಹೊಲ್ಸ್ಕೋತೀನಿ ಇಂಡಿಯಾಗೆ ಹೋದ್ಮೇಲೆ. And yeah, this is a saree. ಇದು ಪಲ್ಲು ಪಿಂಕ್ ಕಲರ್ ಐತಿ. ಯಾ, ಸೊ ಸಾರಿ ಕೊಟ್ಲ. ಆ್ಯಂಡ್ then ತಿನ್ನಾಕು ಎಷ್ಟೊಂದು ಐಟಮ್ಸ್ ಕೊಟ್ಲು ನಂಗೆ ಅಕ್ಕಿ. ಫಸ್ಟ್ ಈಗ ಕಾಯಿ ಹೋಳ್ಗಿ ಅವ್ರ ಮನ್ಯಾಗ ಮಾಡ್ಸಿದ್ರಂತ. ಸೊ ಕಾಯಿ ಹೋಳ್ಗೆ ಅಂತೂ ಭಾಳ ರುಚಿ ಆಗ್ಯಾವ, ನಾವು ಬೆಳಿಗ್ಗೆ ಎದ್ದು ತಿಂದೆ ಮತ್ತು. ಆ್ಯಂಡ್ ಬನಾನಾ ಚಿಪ್ಸ್, ನನ್ನ ಫೇವ್ರೇಟ್ ಇದು ಬನಾನಾ ಚಿಪ್ಸ್. ಆಮೇಲೆ ನಿಪ್ಪಟ್ಟು, ನಿಪ್ಪಟ್ಟು ಕೊಟ್ಟಾಳ. ಆಮೇಲೆ ಇವ ಸ್ವೀಟ್ಸ್, ಉಂಡಿ. ಆಮೇಲೆ ಇದು ಕರ್ದಂಟ್ ಅನ್ನಿಸ್ತೈತಿ. ಸೊ ಇಷ್ಟೊಂದು ಕೊಟ್ಲು ನಂಗೆ ನಿನ್ನೆ. ಸೊ ಪ್ರೆಗ್ನೆಂಟ್ ಆಗಿದ್ದು ಒಂದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಎಲ್ಲರೂ ಪ್ಯಾಂಪರ್ ಮಾಡ್ತಾರೆ ನಿಮಗೆ ಈ ಟೈಮ್ದಾಗ. ಆ್ಯಂಡ್ ಪ್ಯಾಂಪರಿಂಗ್ ತೊಗೋಬೇಕು ನೀವು ಈ ಟೈಮ್ದಾಗ ಡೆಫಿನೆಟ್ಲಿ. ಸೊ ಅಲ್ಲಿ ಹೋಗಿದ್ದೆ, ಅಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈಗ ತೋರ್ಸಾತೇನಿ. ನಂಗೂ ಭಾಳ ಸುಸ್ತಾಗತೈತಿ ಭಾಳ ಮಾತಾಡಿದ್ರ. And I am very blessed, grateful ಅಂತಲೇ ಹೇಳ್ತೇನೆ. ಇಷ್ಟು ಚಲೋ ಫ್ರೆಂಡ್ಸ್ ಸಿಕ್ಕಾರ ನಂಗೆ USAದಾಗ. Touch wood, literally touch wood, because India ಅಂತ ಬೇರೆ ದೇಶಕ್ಕೆ ಬಂದು ಇಷ್ಟು ಜನ ಫ್ರೆಂಡ್ಸ್ ಮಾಡ್ಕೊಳ್ಳೋದು, ಅದು ಚಲೋ ಫ್ರೆಂಡ್ಸ್ ಮಾಡ್ಕೊಳೋದು. ಲೈಕ್, ನಾವು people around me are so good. ಎಲ್ಲರೂ ಹೆಲ್ಪ್ ಮಾಡ್ತಾರ ಏನಾರ ನಾವು ಕಷ್ಟದಾಗಿದ್ದಾಗ. ಚಲೋ ಅನಿಸ್ತೈತಿ ಆ್ಯಂಡ್ ಪ್ಯಾಂಪರ್ ಮಾಡ್ತಾರ. ಆ್ಯಂಡ್ ಇವತ್ತು ಒಬ್ರು ಮನೆ ಕರ್ದಾರ ನನಗೆ, ಊಟಕ್ಕೆ ಕರ್ದಾರ. ಸೊ ಅದನ್ನು ವ್ಲಾಗ್ ಮಾಡ್ತೀನಿ, ಅದು ನೆಕ್ಸ್ಟ್ ವ್ಲಾಗ್ದಾಗ ನೀವು ನೋಡ್ತೀರಿ ಡೆಫಿನೆಟ್ಲಿ. ಸೊ ಇದನ್ನು ತೋರಿಸೋದಿತ್ತು. Thank you so much, Navya, for pampering me. ಆ ಸಾರಿ ಉಟ್ಕೋತೇನೆ ಡೆಫಿನೆಟ್ಲಿ ನಾನು. ಆ್ಯಂಡ್ ಯಾ, ಈ ವ್ಲಾಗಿನ ಇಲ್ಲೇ ಎಂಡ್ ಮಾಡ್ತೀನಿ. Hope you guys enjoy the vlog. Next ವ್ಲಾಗ್ದಾಗ ಜಲ್ದಿ ಸಿಗೋಣ ಅಂತ. ಅಲ್ಲಿ ತನಕ ಎಲ್ಲರೂ ಮಜಾ ಮಾಡ್ಕೊಂತಿರ್ರಿ. Bye bye, take care all, and thank you for watching my vlogs.